ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬಸ್ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲೋದ್ ನಾನು ಅಲ್ಲಿ ಹಿಂದೆ ಹೋಗಿ ನಿಂತಿ.
ಡೈಲಿ 7:15ರಿಂದ 8:30ವರೆಗೂ ಒಂದು ಬಸ್ ಇರಲ್ಲ ಸರ್.
ಎಲ್ಲಿಗೆ?
ಚಿಕ್ಕಮಂಗ್ಳೂರಿಗೆ ಒಂದು ಬಸ್ ಬಿಡ್ತಿಲ್ಲ. ಹೋಗಿ TC complaint ಮಾಡಿದ್ರೆ ಬಸ್ ಬರ್ಬೇಕು ಕಣ್ರಪ್ಪ, ನಮಗೆ ಗೊತ್ತಿಲ್ಲ ಅಂತಾರೆ. ಸರಿ ಸರ್, 8:30 ಆಯ್ತು, ಇವಾಗ್ಲಾರು ನಮಗೆ ಕಾಲೇಜ್ಗೆ ಹೋಗಕ್ ಡಿಪೋ ಇಂದ ಬಸ್ ಬಿಡ್ಸಿ ಅಂದ್ರೆ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಸರಿ ಸರ್, ಈಗ CC ಗಾಡಿ ಬಿಟ್ಟಿರ್ತಾರೆ CCಗೆ ಅಂತ ಕೇಳಿದ್ರೆ ನಮ್ಗೆ ಇನ್ಫಾರ್ಮೇ ಮಾಡಿಲ್ಲ ಅಂತಾರೆ. ಯಾವ ಡಿಪಾರ್ಟ್ಮೆಂಟ್ ಸರ್ ಇನ್ಫಾರ್ಮ್ ಮಾಡದೆ ಗಾಡಿಗಳನ್ನ ಬೇರೆ ಕಡೆ ಕಳಿಸ್ತಾರೆ? ಟೈಮ್ ಟು ಡೇ 7:15ರಿಂದ ಶುರು ಮಾಡಿದ್ರೆ 8:30ವರೆಗೂ 10-10 ನಿಮಿಷಕ್ಕೆ ಒಂದೊಂದು ಬಸ್ ಬಿಡ್ಸಕ್ಕಾಗತ್ತೆ. ಸ್ಟೂಡೆಂಟ್ಸ್ ಬಸ್ ಇಲ್ಲ ಬಸ್ ಇಲ್ಲ ಅಂದಾಗ ಬಸ್ ಬಿಡ್ಸಕ್ಕಾಗುತ್ತೆ. ಚಿಕ್ಕಮಂಗ್ಳೂರ್ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಬಸ್ ಬಿಡಿ ಅಂತ ಬಸ್ ಬಿಡಕ್ ಇವ್ರ ಕೈಲಿ ಆಗಲ್ಲ. ಕೇಳಿದ್ರೆ ಇಲ್ಲ ಲೆಟರ್ ಬರ್ಕೊಡಕ್ ಹೇಳಿ, ನಮಗೆ ಬಸ್ ಬಿಡ್ಸಕ್ಕಾಗಲ್ಲ, ನೀವು ಬೇರೆ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ ಅಂತ ಬರ್ಕೊಡಕ್ ಹೇಳಿ, ಇಲ್ಲ ಅಂದ್ರೆ ಬಸ್ ಬಿಡ್ಸಕ್ ಹೇಳಿ ಸರ್. ಅವ್ರಿಗೆ ಕೇಳಿದ್ರೆ ನಮ್ಗೇನು ಮಾಡಕ್ಕಾಗಲ್ಲ, ನಮಗೆ ಅಥಾರಿಟಿ ನಮ್ಗೆ ಏನು ಪರ್ಮಿಷನ್ ಕೊಟ್ಟಿಲ್ಲ ಅಂತಾರೆ. ಪರ್ಮಿಷನ್ ಕೊಡದೆ ಇವ್ರು TC ಆದ್ರ ನೋಡಿ ಸರ್, ಇಲ್ಲಿ
ಈಗ
ಸರ್, 2 ವರ್ಷದಿಂದ ನಾವು ನೋಡ್ತಿದೀವಿ.
ನಿಂತಿರೋರೆಲ್ಲ ಚಿಕ್ಕಮಂಗ್ಳೂರ್ಗೆ ಹೋಗೋರೆ
ನಾನ್ ಅವ್ರ ಹತ್ರ ಲಾಸ್ಟ್ ಇಯರ್ ಇದೇ ತರ ಜಗಳ ಆಡಿದ್ವಿ.
ಸರ್, ಮತ್ತೆ Hassan ಡಿಪೋಗೆ ಒಂದು ರಿಕ್ವೆಸ್ಟ್ ಹೇಳ್ತಾ ಇದೀವಿ,
Hassan ಡಿಪೋ ಕೊಟ್ಟಿದ್ರು, ಬಟ್ ನಾನು ಲೆಟರ್ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ ಡಿಪೋ ಮ್ಯಾನೇಜರ್ಗೆ. ಒಂದು ವಾರ ನೀಟಾಗಿ ಬಂತು ಅಷ್ಟೇ ಬಸ್ಸು.
ಡೈಲಿ ಬಸ್ ಬಿಡಲ್ಲ
ಅದಾದ್ಮೇಲೆ ಮಾಮೂಲಿ ಅದೇ ಕತೆ. ಅವ್ರು ಕೇಳಿದ್ರೆ, ಇವ್ರು ಕೇಳಿದ್ರೆ ಆ ಡಿಪೋ ಮ್ಯಾನೇಜರ್ಗೆ ನಾಟಕ ಮಾಡ್ತಾರೆ, ಅವ್ರು ಕೇಳಿದ್ರೆ ಇವ್ರಿಗೆ ಬೈತಾರೆ. ನಾವ್ ಯಾರಿಗೆ ಹೇಳೋಣ ಸರ್?
ಸರ್. ಫಸ್ಟ್ 8 ಗಂಟೆಗೆ
ಸರ್. ಸರಿ,
8 ಗಂಟೆಗೆ
ಒಂದ್ ಬಸ್ ಬೇಕಾಗಿಲ್ಲ.
ಏನು ಪ್ರಾಬ್ಲಮ್ ಬೇಡ ಅಲ್ವಾ?
Hassan ಗೆ 7-8 ಬಸ್ ಬರ್ತವೆ, belur ಡಿಪೋದಿಂದ 4 ಬಸ್ ಬರ್ತವೆ ಸರ್.
ಡಿಪೋ ಇಂದಾನೆ ಬಸ್ ಬಿಡಕ್ ಹೇಳಿ ಸರ್.
ಒಂದ್ ಬಸ್ ಸರ್ ಬಿಡಕ್ ಹೇಳಿ ಅಟ್ಲೀಸ್ಟ್.
ಚಿಕ್ಕಮಂಗ್ಳೂರ್ಗೆ ಅಂತ ಬರ್ತವೆ ಸರ್ ಬೋರ್ಡ್ ಹಾಕೊಂಡು, ಇಲ್ಲ ನಾವು ಡಿಪೋಗೆ ಹೋಗ್ತೀವಿ ಅಂತಾರೆ. ಸ್ಟೂಡೆಂಟ್ಸ್ ಹಿಂಗ್ ಪ್ರಾಬ್ಲಮ್ ಆಗ್ತಿದೆ ಅಂದ್ಮೇಲೆ TC ಹೇಳಿ ಬಸ್ ಬಿಡಿಸ್ಬೋದು ತಾನೆ? ಅವ್ರಿಗೆ ಅಥಾರಿಟಿ ಇದೆ ತಾನೆ? ಅಥಾರಿಟಿ ಪರ್ಮಿಷನ್ ಕೊಟ್ಟಿರುತ್ತೆ, ಸ್ಟೂಡೆಂಟ್ಸ್ ಪ್ರಾಬ್ಲಮ್ ಆದ್ರೆ ಹಿಂಗಿದೆ ಅಂತ. ಅದನ್ನ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಮಾಡಿದ್ರೆ ಏನು ಆಕ್ಷನ್ ತಗೋತಿಲ್ಲ ಅಂದ್ರೆ ಫರ್ದರ್ ಆಕ್ಷನ್ಸ್ ನಾವು ಪ್ಯಾಸೆಂಜರ್ಸ್ ಆಗಿ ನಾವು TC ಮೇಲೆ ಏನಾದ್ರು ಮಾಡ್ಬೇಕಾಗುತ್ತೆ ಸರ್. ನಮಗೆ ಇದ್ಕು ಆಮೇಲೆ ಹಂಗಾಯ್ತು ಹಿಂಗಾಯ್ತು ಅಂತ ನಮಗೆ ಕೇಳಂಗಿಲ್ಲ. TCಗೆ ಏನಾರು ಆದ್ರೆ ನಾವು ಅದಕ್ಕೆ ಜವಾಬ್ದಾರಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.